KARNATAKA ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಕನ್ನಡ ಧ್ವಜಸ್ತಂಭ ತೆರವುಗೊಳಿಸಿದ ಕೊರಟಗೆರೆ ತಾಲೂಕು ಆಡಳಿತದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ KARNATAKA ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ PA ನಾರಾಯಣಗೌಡರವರು ಮಾತನಾಡಿ, ರಾತ್ರೋರಾತ್ರಿ ಕನ್ನಡ ಧ್ವಜಸ್ತಂಭ ತೆರವುಗೊಳಿಸಿರುವುದು ಒಂದೇ ತಾಯಿಯ ಕರುಳು ಕುಯ್ಯುವುದು ಒಂದೇ. ನಮ್ಮವರೇ ನಮ್ಮ ಬೆನ್ನಿಗೆ ಚೂರಿ ಹಾಕಿದರೆ ಹೇಗೆ ಸಹಿಸಲಾಗುತ್ತದೆ? ಈ ಕ್ಷೇತ್ರದ ಶಾಸಕರು KARNATAKA ಕಂಡಂತಹ ಸಜ್ಜನ ರಾಜಕಾರಣಿಗಳಲ್ಲಿ ಒಬ್ಬರು. ಅಂತವರ ಕ್ಷೇತ್ರದಲ್ಲಿ ಕನ್ನಡದ ಬಾವುಟ ತೆರವುಗೊಳಿಸಿರುವುದು ಹೇಗೆ? ಕೂಡಲೇ ತಾಲೂಕು ಆಡಳಿತದ ಅಧಿಕಾರಿಗಳು ಧ್ವಜಸ್ತಂಭವನ್ನು ನಿಲ್ಲಿಸಿ ಅದಕ್ಕೆ ನೀಡಬೇಕಾದ ಗೌರವವನ್ನು ನೀಡಬೇಕೆಂದು ಒತ್ತಾಯಿಸಿದರು.
ಕನ್ನಡಿಗರೇ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತು ಹಾಕೋದು, ಕನ್ನಡದ ಬಾವುಟವನ್ನು ಕಿತ್ತು ಹಾಕೋದು ರಾತ್ರೋರಾತ್ರಿ. ಒಳ್ಳೆ ಯಾವ ಭಯೋತ್ಪಾದಕನ ಬಂಧಿಸೋತರ ಅವನು ಬಂಧಿಸಿ ಕರ್ಕೊಂಡೋಗಿ ತಾಲೂಕು ಅಧ್ಯಕ್ಷರನ್ನ ಅಲ್ಲೆಲ್ಲೋ ಇಟ್ಕೊಂಡು ಧ್ವಜಸ್ತಂಭ ಹಾನಿ ಮಾಡ್ತೀರಿ ಅಂದ್ರೆ ಏನ್ ಹೇಳ್ಬೇಕಪ್ಪ ಇದಕ್ಕೆ? ಏನ್ ಹೇಳ್ಬೇಕು? ಅಲ್ವಾ? ಏನಂತ ವರ್ಣಿಸ್ಬೇಕು ಇದನ್ನ? ಏನಂತ ಕರಿಬೇಕು? ತಾವು ಅರ್ಥ ಮಾಡ್ಕೊಳ್ಳಿ. ಅಪ್ಪಟ ಕನ್ನಡಿಗರು ಇರುವಂತ ಕೊರಟಗೆರೆಯಲ್ಲಿ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತೆಸಿತಾರೆ ಅನ್ನೋದಾದ್ರೆ, ಒಡೆದು ಹಾಕ್ತಾರೆ ಅನ್ನೋದಾದ್ರೆ, ಯಾವುದೋ ಬೆಳಗಾವಿಯ ಗಡಿಯಲ್ಲೋ, ಇಲ್ಲ ತಮಿಳುನಾಡಿನ ಗಡಿಯಲ್ಲೋ, ಇಲ್ಲ ಮಹಾರಾಷ್ಟ್ರದ, ಇಲ್ಲ ಆಂಧ್ರದ ಗಡಿಯಲ್ಲೋ ಇಂಥ ಕೃತ್ಯ ಆಗಿದೆ ಅಂದ್ರೆ ಏನೋ ಹೇಳ್ಬೋದಾಗಿತ್ತು. TUMAKURU ಜಿಲ್ಲೆಯ ಕೊರಟಗೆರೆಯ ಅಪ್ಪಟ್ಟ ಕನ್ನಡಿಗರಿರುವಂತ ಈ ಜಾಗದಲ್ಲಿ ಕನ್ನಡ ಬಾವುಟಕ್ಕೆ ಕುತ್ತು ಬಂದ್ರೆ ಕೊರಟಗೆರೆ ಎಲ್ಲ ಕನ್ನಡಿಗರಿಗೆ ಮಾಡಿದಂತ ಅವಮಾನ. ಆ ಧ್ವಜಸ್ತಂಭವನ್ನ ನೀವು ಹಾಕಿ ಅದಕ್ಕೆ ಕೊಡಬೇಕಾದಂತ ಗೌರವವನ್ನ ಕನ್ನಡಿಗರಾಗಿ ಕೊಡಬೇಕು ಅನ್ನುವ ಎಚ್ಚರಿಕೆಯ ಮಾತು ನಂದು. ಕೊಡಬೇಕು. ಕನ್ನಡಕ್ಕೆ ಗೌರವ ಕೊಡಲ್ಲ ಅಂದ್ರೆ ಅವ್ರು ಇದ್ರೇನು ಸತ್ರೇನು?
ಕೊರಟಗೆರೆಯ KSRTC ಮುಂಭಾಗದಲ್ಲಿ ನಿರ್ಮಾಣವಾಗಿದ್ದಂತಹ 56 ಅಡಿಯ ಒಂದು ಕನ್ನಡದ ಧ್ವಜಸ್ತಂಭ.
ಯಾವುದೇ ಸುಳುವು ಕೊಡ್ದಲೇನೆ, ಯಾರಿಗೂ ಮಾಹಿತಿ ಕೊಡ್ದಲೇನೆ ತಾಲೂಕು ಆಡಳಿತ ಅದನ್ನ ರಾತ್ರೋರಾತ್ರಿ ಅದನ್ನ ರಾತ್ರಿ 1 ಗಂಟೆನಲ್ಲಿ ಬಾವುಟವನ್ನ ಕೆಳಗಿಳಿಸಿ ಅದು ಕಂಬದ ಕುತ್ತಿಗೆಯನ್ನ ಕುಯ್ಯುವಂತ ಹೇಯ ಕೃತ್ಯವನ್ನ ಇವತ್ತು ಎಸಗಿದ್ದಾರೆ ತಾಲೂಕು ಆಡಳಿತ. ನಾನು ಅವತ್ತಿಂದನೂ ಕೇಳ್ತಾ ಇದ್ದೀನಿ. ಅವತ್ತು ನನ್ನನ್ನು ರಾತ್ರಿ ಅರೆಸ್ಟ್ ಮಾಡಿದಾಗಲೂ ನಾನು ಕೇಳಿದೆ, ನಿಮ್ಗೆ ಯಾರು ಆದೇಶ ಮಾಡಿದ್ದಾರೆ ಕೊಡಿ, ದಯಮಾಡಿ, ಏನ್ ತಪ್ಪಾಗಿತ್ತದ್ರಿಂದ ಕೊಡಿ ಅಂತ ನಾನು ಅವತ್ತೂ ರಾತ್ರಿನೂ ಕೇಳಿದ್ದೀನಿ. ಆದ್ರೆ ಕೇಳಿದಾಗ ನನ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಸಂತೋಷ. ಬೆಳಗ್ಗೆ ಆದ್ರೂ ಸರಿ, ಬೆಳಿಗ್ಗೆ ಕೇಳ್ತೀನಿ. ಈವರೆಗೂ ಕೂಡ 22ನೇ ತಾರೀಕು ರಾತ್ರಿ ಹೊಡೆದಂತ ಧ್ವಜಸ್ತಂಭ ಅದು ಈವರೆಗೂ ಕೂಡ ಅದಕ್ಕೆ ಸೂಕ್ತವಾದ.
ಮಾನ್ಯ ತಹಸೀಲ್ದಾರ್ ಅವರು ಈ ವೇದಿಕೆಗೆ ಬಂದಿದ್ದಾರೆ. ಬಹುಶಃ ಅವರು ಕನ್ನಡಿಗರೇ. ಹಾಗಾಗಿ ಅದು ಯಾವ ಕಾರಣಕ್ಕೆ ಧ್ವಜಸ್ತಂಭದ ತೆರವು ಆಯಿತೋ ನನಗೆ ಗೊತ್ತಿಲ್ಲದ ವಿಚಾರ. ಆ ಧ್ವಜಸ್ತಂಭ ಹಾಕುವಾಗ ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಅನುಮತಿಯನ್ನು ಕೊಟ್ಟು ಹಾಕ್ಲಿಕ್ಕೆ ಅನುವು ಮಾಡಿಕೊಟ್ಟ ಮೇಲೆ ಹಾಕಿತ್ತು. ಅದಕ್ಕಾಗಿ ಮನವಿಯನ್ನ ತಮಗೆ ಕೊಡ್ತಾ ಇದ್ದೀವಿ. ಬೇಗ, ಆದಷ್ಟು ಬೇಗ ಆ ಧ್ವಜಸ್ತಂಭವನ್ನು ಮರುಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಿಮಗೆ ಒತ್ತಾಯವನ್ನು ಮಾಡ್ತೀವಿ.
KARNATAKA ರಕ್ಷಣಾ ವೇದಿಕೆಗೆ, KARNATAKA ರಕ್ಷಣಾ ವೇದಿಕೆಗೆ, ಸಮರ ಸಿಂಹ ಟಿ.ಎನ್. ನಾರಾಯಣಗೌಡರಿಗೆ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.